ಭಕ್ತರಿಗೆ ಶನಿಕಾಟ ಅಂದವನಿಗೆ ಸುಚಿತ್ರ ರೂಪದಲ್ಲಿ ವಕ್ಕರಿಸಿದ ಶನಿ: ಕಮಲಾಕರ್ ಭಟ್ ಇನ್ಮುಂದೆ ಜೈಲು ಹಕ್ಕಿ. ಹಡೆಯದಿದ್ರೂ ಪರವಾಗಿಲ್ಲ, ಕೊಲ್ಲಬೇಡಿ ಅಮ್ಮ. ಕಾಮಿ ಗುರೂಜಿಗಾಗಿ ಮಗಳಿಗೆ ವಿಷ ಹಾಕಲು ಬಂದ ಕ್ರೂರಿ ತಾಯಿ. ಮಗಳೇ ಬಿಚ್ಚಿಟ್ಟಳು ತಾಯಿಯ ಕಾಮಪುರಾಣ: ಜ್ಯೋತಿಷಿಯ ಬೆತ್ತಲೆ ಮುಖವಾಡ. ಸುಳ್ಳು ಜಾತಕಗಳನ್ನ ನಂಬಿಸಿ ಜನರನ್ನ ನಡುಬೀದಿಗೆ ತರ್ತಾ ಇದ್ದ ಒಬ್ಬ ಹೈಟೆಕ್ ಗುರುಜಿ ಈಗ ರೀಲ್ಸ್ ರಾಣಿಯ ಬೆಡಗಿಗೆ ಬಿದ್ದು ಜೈಲು ಕಂಬಿ ಎಣಿಸ್ತಿದ್ದಾನೆ. ಭವಿಷ್ಯ ಹೇಳ್ತೀನಿ ಅಂತ ಕೂತವನಿಗೆ ತನ್ನ ಹಣೆ ಬರಹವೇ ಗೊತ್ತಾಗ್ಲಿಲ್ಲ. ಅಕ್ರಮ ಸಂಬಂಧದ ಅಮಲಿನಲ್ಲಿ ಅಮಾಯಕನ ರಕ್ತ ಹರಿಸಿದ ಈ ಕಾಮಕಾಂಡದ ಅಸಲಿ ಕಿಲಾಡಿಗಳ ಕಥೆ ಬಿಚ್ಚಿಡ್ತೀವಿ ನೋಡಿ. ಇದು ಗುರೂಜಿಯ ಜಾತಕ ಮತ್ತು ರೀಲ್ಸ್ ಆಂಟಿಯ ರಾಸಲೀಲೆ. ಕಮಲಾಕರ್ ಭಟ್ ಜ್ಯೋತಿಷ್ಯದ ಹಿಂದಿತ್ತು ಅಕ್ರಮ ಸಂಬಂಧದ ಅಸಲಿ ಬಣ್ಣ. ಮಗಳು ಕೊಟ್ಟಳು ಮರಣ ಶಾಸನ: ನನಗೆ ವಿಷ ಹಾಕಲು ಪ್ಲಾನ್ ಮಾಡಿದ್ರು. ತಾಯಿಯ ರಾಕ್ಷಸ ರೂಪ ಬಯಲು ಮಾಡಿದ ಮಗಳು. ರೀಲ್ಸ್ ಮಾಯಾಂಗಿಯ ಮೋಜಿನ ಬದುಕು: ಐಷಾರಾಮಿ ಕಾರು, ಎರಡು ಬಂಗಲೆ, ಎಲ್ಲವೂ ಜ್ಯೋತಿಷಿಯ ದುಡ್ಡಿನಿಂದಲೇ. ಅಣ್ಣನ ಹೆಣ ಬೀಳಿಸಿದ ಅತ್ತಿಗೆಯ ಕಾಮ: ಪತಿಯನ್ನ ಮುಗಿಸಲು ಹೋಗಿ ಬಾಮೈದನನ್ನೇ ಬಲಿ ಪಡೆದ ಕಿರಾತಕರು. ಶನಿ ವಕ್ಕರಿಸಿದ್ದು ಭಕ್ತರಿಗಲ್ಲ, ಈ ಪತಂಗ ಗುರೂಜಿಗೆ. ಉತ್ತರ ಕನ್ನಡದಲ್ಲಿ ಭವಿಷ್ಯದ ಅಧಿಪತಿ ಅಂತ ಮೆರಿತಾ ಇದ್ದ ಈ ಕಮಲಾಕರ್ ಭಟ್ಗೆ ಈಗ ಅಸಲಿ ಸಾಡೆ ಸಾತೆ ಶುರುವಾಗಿದೆ. ಸಿದ್ದಾಪುರದ ವಸಂತ ನಾಯಕ್ ಮೇಲೆ ಕೊಲೆ ಕೇಸ್ನಲ್ಲಿ ಈತನೇ ಈಗ A3 ಆರೋಪಿ. ಪರರ ಜಾತಕ ನೋಡಿ ದೋಷ ಪೂಜೆ ಮಾಡಿಸ್ತಾ ಇದ್ದ ಈ ಗುರೂಜಿಗೆ ಸುಚಿತ್ರಾ ಎಂಬ ರೀಲ್ಸ್ ಶನಿ ಬೆನ್ನತ್ತಿದ್ದು ಹೇಗೆ ಅನ್ನೋದೇ ಈಗ ದೊಡ್ಡ ಸಸ್ಪೆನ್ಸ್. ಮಗಳನ್ನೇ ಮನೆಯಿಂದ ಹೊರದಬ್ಬಿದ್ದ ಕ್ರೂರಿ ಸುಚಿತ್ರ. ಸಮಾಜದಲ್ಲಿ ಮರ್ಯಾದಸ್ಥ ಹೆಣ್ಣು ಮಗಳಂತೆ ನಟಿಸ್ತಾ ಇದ್ದ ಸುಚಿತ್ರಾಳ ಮುಖವಾಡ ಈಗ ಕಳಚಿ ಬಿದ್ದಿದೆ. ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾಗ್ತಾಳೆ ಅಂತ ಸ್ವಂತ ಮಗಳಿಗೆ ವಿಷ ಹಾಕಲು ಹೊಂಚು ಹಾಕಿದ್ದ ಈಕೆಯ ಕ್ರೌರ್ಯ ನೋಡಿದ್ರೆ ಯಮಧರ್ಮನೇ ಬೆಚ್ಚಿ ಬೀಳ್ತಾನೆ. ಮನೆ ಬಿಟ್ಟು ಹೋಗದಿದ್ರೆ ಕೊಲೆ ಮಾಡ್ತೀವಿ ಅಂತ ಮಗಳನ್ನೇ ಬೆದರಿಸಿದ ಈಕೆಯನ್ನು ತಾಯಿ ಅನ್ಬೇಕಾ ಅಥವಾ ರಾಕ್ಷಸಿ ಅನ್ಬೇಕಾ? ಮಗಳೇ ಕೊಟ್ಟ ಹೇಳಿಕೆಯಿಂದಾಗಿ ಈಕೆಯ ಶೋಕಿ ಬದುಕಿನ ಬಣ್ಣ ಬಯಲಾಗಿದೆ. ಹೈಟೆಕ್ ಮನೆ, ಎರಡು ಕಾರು, ಭಕ್ತರ ಹಣದಲ್ಲಿ ಜ್ಯೋತಿಷಿಯ ರಾಸಲೀಲೆ. ಶಿವಮೊಗ್ಗದ ಗುತ್ತೆಪ್ಪ ಕಾಲೋನಿಯಲ್ಲಿ ಅಕ್ರಮ ಸಂಬಂಧಕ್ಕಾಗಿ ಒಂದು ಸಾಮ್ರಾಜ್ಯವನ್ನೇ ಈ ಕಮಲಾಕರ್ ಭಟ್ ಕಟ್ಟಿಕೊಟ್ಟಿದ್ದ. ಜನರನ್ನ ನಂಬಿಸಿ ಲೂಟಿ ಹೊಡೆದ ಹಣದಲ್ಲಿ ಸುಚಿತ್ರಾಳಿಗೆ ಎರಡು ಕಾರು, ಪ್ರತ್ಯೇಕ ಡ್ರೈವರ್, ಹೈಟೆಕ್ ಮನೆ ವ್ಯವಸ್ಥೆ ಮಾಡಿದ್ದ.
ಈಕೆಯ ಸುಖಕ್ಕಾಗಿ ತನ್ನ ಹೆಂಡತಿ ಮಕ್ಕಳನ್ನೇ ಮರೆತಿದ್ದ ಈ ಕಾಮಿ ಗುರೂಜಿ ಈಗ ಕೋರ್ಟ್ ಕಟಕಟೆಯಲ್ಲಿ ನಿಂತಿದ್ದಾನೆ. ಹೌದು ವೀಕ್ಷಕರೇ, ದೈವದ ಹೆಸರಲ್ಲಿ ಮೋಸ ಮಾಡುವವರಿಗೆ ಮತ್ತು ಸಂಬಂಧಗಳನ್ನ ಗಾಳಿಗೆ ತೂರಿ ಕಾಮದ ಬೆನ್ನತ್ತಿದ್ದವರಿಗೆ ಕಾಲ ತಕ್ಕ ಶಿಕ್ಷೆ ಕೊಟ್ಟಿದೆ. ಸದ್ಯ 7 ಆರೋಪಿಗಳು ಕಂಬೆಣಿಸ್ತಿದ್ದಾರೆ. ಅಮಾಯಕ ವಸಂತ ನಾಯಕ್ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರೆ ಈ ಕಾಮಿಗಳಿಗೆ ಕಠಿಣ ಶಿಕ್ಷೆಯಾಗಬೇಕು.